ಮತ್ತೆ ಕೆಂಪಾಯ್ತು JNU. ಜೆಎನ್ಯುನಲ್ಲಿ ಕೆಂಪು ಬಾವುಟದ ಹಾರಾಟ ಶುರುವಾಯಿತು. ಜೆಎನ್ಯುನಲ್ಲಿ ಎಬಿವಿಪಿಗೆ ಮುಖಭಂಗ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ದೆಹಲಿಯಲ್ಲಿರುವ ಜವಹರಲಾಲ್ ನೆಹರು ವಿಶ್ವವಿದ್ಯಾಲಯ JNU ಭಾರತದ ಪ್ರಖ್ಯಾತ ವಿಶ್ವವಿದ್ಯಾಲಯಗಳಲ್ಲಿ ಇದು ಕೂಡ ಒಂದು. ಆದರೆ JNU ಇತ್ತೀಚೆಗೆ ಕಲಿಕೆಗಿಂತ ಹೆಚ್ಚಾಗಿ ಗಲಾಟೆ, ಗಲಭೆ ಈ ವಿಚಾರಗಳಿಂದನೇ ಹೆಚ್ಚು ಸುದ್ದಿಯಾಗಿದೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮತ್ತು ಎಡಪಂಥೀಯ ಬೆಂಬಲಿತ ಗುಂಪುಗಳು ಈ ವಿಶ್ವವಿದ್ಯಾಲಯದಲ್ಲಿ ಹೆಚ್ಚು ಸಕ್ರಿಯವಾಗಿದ್ದಾವೆ. ಈ ಬಾರಿ ಜೆಎನ್ಯುನಲ್ಲಿ ನಡೆದ ಚುನಾವಣೆಯಲ್ಲಿ ಎಡ ಒಕ್ಕೂಟ ಗೆಲುವನ್ನ ಸಾಧಿಸಿದೆ. ಹೌದು, ಜವಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಒಕ್ಕೂಟದ ಚುನಾವಣೆಯ ಫಲಿತಾಂಶ ಗುರುವಾರ ಪ್ರಕಟವಾಗಿದೆ. ನಾಲ್ಕು ಸ್ಥಾನಗಳಲ್ಲಿಯೂ ಎಡಪಕ್ಷಗಳ ವಿದ್ಯಾರ್ಥಿ ಸಂಘಟನೆಗಳು ಜಯವನ್ನ ಗಳಿಸಿದಾವೆ. ಈ ಮೂಲಕ ಆರ್ಎಸ್ಎಸ್ ಬೆಂಬಲಿತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿಯನ್ನ ಚುನಾವಣೆಯಲ್ಲಿ ಮನ್ನಿಸಿದಾವೆ. ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಚುನಾವಣೆಯಲ್ಲಿಯೂ ಕೂಡ ಎಡ ವಿದ್ಯಾರ್ಥಿ ಸಂಘಟನೆಗಳೇ ಮೇಲುಗೈಯನ್ನ ಸಾಧಿಸಿದ್ವು. ಸುಮಾರು ಮೂವತ್ತು ವರ್ಷಗಳ ಬಳಿಕ ಜೆಎನ್ಯುನಲ್ಲಿ ದಲಿತ ವಿದ್ಯಾರ್ಥಿ ಅಧ್ಯಕ್ಷರಾಗಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೀಗ ಮತ್ತೆ ನಡೆದ ಚುನಾವಣೆಯಲ್ಲಿ ಅಖಿಲ ಭಾರತ ವಿದ್ಯಾರ್ಥಿಗಳ ಅಸೋಸಿಯೇಷನ್ ಮತ್ತು ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಇಂಡಿಯಾ ಹಾಗೂ ಡೆಮೊಕ್ರಾಟಿಕ್ ಸ್ಟೂಡೆಂಟ್ಸ್ ಫೆಡರೇಷನ್ ಸೇರಿ ರಚಿಸಲಾದ ಎಡ ಒಕ್ಕೂಟ ಸಂಪೂರ್ಣ ಮೇಲುಗೈಯನ್ನ ಸಾಧಿಸಿದೆ. ಎನ್ಎಸ್ಯುಐ, ಬಿಎಪಿಎಸ್ಎ ಹಾಗೂ ಸ್ವತಂತ್ರ ಅಭ್ಯರ್ಥಿಗಳು ಕೂಡ ಈ ಬಾರಿ ಕಣದಲ್ಲಿದ್ದರು. ಎಐಎಸ್ಎ ಅಭ್ಯರ್ಥಿ ಅದಿತಿ ಮಿಶ್ರಾ ಅವರು ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನ ಸಾಧಿಸಿ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರಾಗಿದ್ರೆ, ಗೋಪಿಕಾ ಬಾಬು ಅವರು ಉಪಾಧ್ಯಕ್ಷರಾಗಿದ್ದಾರೆ. ಇನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಸುನಿಲ್ ಯಾದವ್ ಹಾಗೇನೆ ಜಂಟಿ ಕಾರ್ಯದರ್ಶಿಯಾಗಿ ಡ್ಯಾನಿಶ್ ಅಲಿ ಅವರು ಗೆಲುವನ್ನ ಸಾಧಿಸಿದ್ದಾರೆ. JNU ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎಡ ಮೈತ್ರಿಕೂಟದ ಅದಿತಿ ಮಿಶ್ರಾ ಅವರು ಸಾವಿರದ ಒಂಬೈನೂರ ಮೂವತ್ತೇಳು ಮತಗಳನ್ನ ಪಡೆದಿದ್ರೆ, ಎಬಿವಿಪಿಯ ವಿಕಾಸ್ ಪಟೇಲ್ ಅವರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಮತಗಳನ್ನ ಪಡೆದಿದ್ದಾರೆ. ಅಧ್ಯಕ್ಷೆಯಾಗಿರೋ ಅದಿತಿ ಮಿಶ್ರಾ ಅವರು ಎಬಿವಿಪಿಯ ವಿಕಾಸ್ ಪಟೇಲ್ ಅವರನ್ನ ನಾಲ್ಕುನೂರ ನಲವತ್ತೊಂಬತ್ತು ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎಡಪಕ್ಷದ ಕೆ ಗೋಪಿಕಾ ಬಾಬು ಅವರು ಮೂರು ಸಾವಿರದ ನೂರ ಒಂದು ಮತಗಳನ್ನ ಪಡೆದ್ರೆ, ಎಬಿವಿಪಿ ಅಭ್ಯರ್ಥಿ ತಾನ್ಯಾ ಕುಮಾರಿ ಅವರು ಸಾವಿರದ ಏಳ್ನೂರ ಎಂಬತ್ತೇಳು ಮತಗಳನ್ನ ಪಡೆದಿದ್ದಾರೆ. ಜಂಟಿ ಕಾರ್ಯದರ್ಶಿ ಚುನಾವಣೆಯಲ್ಲಿ ಡ್ಯಾನಿಶ್ ಅಲಿ ಅವರು ಎರಡು ಸಾವಿರದ ಎಂಬತ್ಮೂರು ಮತಗಳನ್ನ ಪಡೆದ್ರೆ, ಎಬಿವಿಪಿಯ ಅನುಜ್ ಡಮಾರ ಅವರು ಸಾವಿರದ ಏಳ್ನೂರ ತೊಂಬತ್ತೇಳು ಮತಗಳನ್ನ ಪಡೆದಿದ್ದಾರೆ. ಇನ್ನು JNU ವಿದ್ಯಾರ್ಥಿ ಚುನಾವಣೆಯಲ್ಲಿ ಕರ್ನಾಟಕದ ವಿದ್ಯಾರ್ಥಿನಿ ಗೌರಿ ಸ್ಕೂಲ್ ಆಫ್ ಸೋಷಿಯಲ್ ಸೈನ್ಸ್ನಲ್ಲಿ ಕೌನ್ಸಿಲರ್ ಸ್ಥಾನದಲ್ಲಿ ಗರಿಷ್ಠ ಮತಗಳನ್ನು ಪಡೆದು ವಿಜಯಶಾಲಿಯಾಗಿದ್ದಾರೆ. ಐದು ಕೌನ್ಸಿಲರ್ ಸ್ಥಾನಗಳಿಗೆ ನಡೆದ ಈ ಚುನಾವಣೆಯಲ್ಲಿ ಗೌರಿ ಅವರು ಇತರರಿಗಿಂತ ಅತಿ ಹೆಚ್ಚು ಅಂದ್ರೆ ಒಟ್ಟು ಸಾವಿರದ ಎರಡ್ನೂರು ಮತಗಳಲ್ಲಿ ಸುಮಾರು ಏಳ್ನೂರ ಇಪ್ಪತ್ಮೂರು ಮತಗಳನ್ನು ಪಡೆದು ಗೆಲುವನ್ನು ಕಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಳ್ಳಾರಿ ಮೂಲದ ಸೈಯದ್ ನಾಸಿರ್ ಹುಸೇನ್ JNU ವಿದ್ಯಾರ್ಥಿ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಸ್ಎಫ್ಐಯಿಂದ ಸ್ಪರ್ಧೆ ಮಾಡಿ ವಿಜಯಶಾಲಿಯಾಗಿದ್ರು. ತದನಂತರ ಕರ್ನಾಟಕದಿಂದ ಯಾರು ಕೂಡ JNU ವಿದ್ಯಾರ್ಥಿ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿರಲಿಲ್ಲ. ಈ ಬಾರಿ ಕರ್ನಾಟಕ ಮೂಲದ ಗೌರಿ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಈ ಬಾರಿ ನಡೆದ ಚುನಾವಣೆಯಲ್ಲಿ ಒಟ್ಟು ಒಂಬತ್ತು ಸಾವಿರದ ನಲವತ್ಮೂರು ಮತದಾರರಲ್ಲಿ ಶೇಕಡಾ ಅರವತ್ತೇಳರಷ್ಟು ಮಂದಿ ಮತವನ್ನ ಚಲಾಯಿಸಿದ್ರು. ಕಳೆದ ವರ್ಷ ಶೇಕಡ ಎಪ್ಪತ್ತರಷ್ಟು ಮತದಾನ ಆಗಿತ್ತು. ಚುನಾವಣೆಗಳಲ್ಲಿ ವಿದ್ಯಾರ್ಥಿಗಳು ಡ್ರಮ್ ಬಾರಿಸ್ತಾ, ಘೋಷಣೆಗಳನ್ನ ಕೂಗ್ತಾ ಮತ್ತು ಕ್ಯಾಂಪಸ್ನಾದ್ಯಂತ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಈ ಬಾರಿ ನಡೆದ ಚುನಾವಣೆಗೆ ಎಡ ಒಕ್ಕೂಟದ ಪ್ರಬಲ ಪ್ರಚಾರ, ವಿದ್ಯಾರ್ಥಿ ಹಕ್ಕುಗಳ ಕುರಿತ ಘೋಷಣೆಗಳು ಹಾಗೂ ಕ್ಯಾಂಪಸ್ನಲ್ಲಿ ನಡೆದ ಚರ್ಚೆಗಳು ಮೆರುಗನ್ನ ನೀಡಿತ್ತು. ಫಲಿತಾಂಶ ಪ್ರಕಟವಾದ ಬಳಿಕ ಎಡ ಒಕ್ಕೂಟದ ವಿದ್ಯಾರ್ಥಿಗಳು ಸಂಭ್ರಮಿಸಿದ್ರು. JNU ಮತ್ತೆ ಕೆಂಪಾಗಿದೆ ಎನ್ನುವ ಘೋಷಣೆಗಳನ್ನ ಕೂಗಿದ್ರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿ ಸಂಘದ ಚುನಾವಣೆಯ ಮತದಾನ ನವೆಂಬರ್ ನಾಲ್ಕರಂದು ನಡೆದಿತ್ತು. ಅಕ್ಟೋಬರ್ ಇಪ್ಪತ್ತೇಳರ ಒಳಗಾಗಿ ಅಭ್ಯರ್ಥಿಗಳು ತಮ್ಮ ನಾಮಪತ್ರಗಳನ್ನ ಸಲ್ಲಿಸೋದಕ್ಕೆ ಸಮಯಾವಕಾಶವನ್ನ ನೀಡಲಾಗಿತ್ತು. ಇತ್ತೀಚೆಗೆ ದೆಹಲಿಯ JNU ವಿಶ್ವವಿದ್ಯಾಲಯ ಪ್ಯಾಲೆಸ್ತೀನ್ ಮತ್ತು ಇಸ್ರೇಲ್ ವಿಚಾರವಾಗಿ ಸುದ್ದಿಯಾಗಿತ್ತು. ವಿಶ್ವವಿದ್ಯಾಲಯದ ಆವರಣದಲ್ಲಿ BJP ಬೆಂಬಲಿತ ಎಬಿವಿಪಿ ಸದಸ್ಯರು ಇಸ್ರೇಲ್ ಪರವಾಗಿ ಪ್ರತಿಭಟನೆಯನ್ನ ನಡೆಸಿದ್ರು. ಪ್ಯಾಲೆಸ್ತೀನ್ ಧ್ವಜವನ್ನ ಸುಟ್ಟು ಇಸ್ರೇಲ್ ಪರವಾಗಿ ಘೋಷಣೆಗಳನ್ನ ಕೂಗಿದ್ರು. ಭಾರತದಲ್ಲಿ ಇಸ್ಲಾಮೋಫೋಬಿಯಾವನ್ನ ಹರಡೋ ತಂತ್ರದ ಭಾಗವಾಗಿ ಈ ಪ್ರತಿಭಟನೆ ನಡೆದಿತ್ತು ಅಂತ ಹೇಳಲಾಗಿದೆ. ಪ್ಯಾಲೆಸ್ತೀನ್ ಪರವಾಗಿ ಭಾರತದಲ್ಲಿ ಹಲವಾರು ಸಂಘಟನೆಗಳು ಹೋರಾಟವನ್ನ ನಡೆಸ್ತಾ ಇದ್ದಾವೆ, ಶಾಂತಿಗಾಗಿ ಒತ್ತಾಯವನ್ನ ಮಾಡ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಎಬಿವಿಪಿ ಮುಖಂಡರು ಜೆಎನ್ಯುನಲ್ಲಿ ಇಸ್ರೇಲ್ ಪರವಾಗಿ ಪ್ರತಿಭಟನೆಯನ್ನ ನಡೆಸಿ ಘೋಷಣೆಗಳನ್ನ ಕೂಗಿದ್ರು. ಎಬಿವಿಪಿಯ ಈ ನಡೆಯನ್ನ ಹಲವಾರು ವಿದ್ಯಾರ್ಥಿ ಸಂಘಟನೆಗಳು ಖಂಡಿಸಿದ್ವು. JNU ತನ್ನ ರಾಜಕೀಯ ಚಟುವಟಿಕೆ ಮತ್ತು ಎಡಪಂಥೀಯ ಪ್ರಾಬಲ್ಯಕ್ಕೆ ಹೆಸರುವಾಸಿಯಾಗಿದೆ. ಈ ಗೆಲುವು ಆ ಪರಂಪರೆಯನ್ನ ಮುಂದುವರಿಸಿದೆ. ಈಗ ಜೆಎನ್ಯುನಲ್ಲಿ ಕೆಂಪು ಬಾವುಟ ಹಾರ್ತಾ ಇದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಎಬಿವಿಪಿ ತೀವ್ರ ಹಿನ್ನಡೆಯನ್ನ ಅನುಭವಿಸಿ ನೆಲಕಚ್ಚಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.